Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಬಿಜೆಪಿ ರೈತರ ಸಂಕಷ್ಟಕ್ಕೆ ಪರಿಹಾರ ಒದಗಿಸಿ ಎಂದು ರಾಜ್ಯವ್ಯಾಪಿ ಹೋರಾಟ ಮಾಡುತ್ತಿದ್ದರೆ, ಕಾಂಗ್ರೆಸ್ ಸರ್ಕಾರದಲ್ಲಿ ಕುರ್ಚಿ ಉಳಿಸಿಕೊಳ್ಳಲು ಶಾಸಕರ ಖರೀದಿ ಕೇಂದ್ರ ತೆರೆಯಲಾಗಿದೆ ಎಂದು ಬಿಜೆಪಿ ರೈತ ಮೋರ್ಚಾ ರಾಜ್ಯ ಘಟಕದ ಅಧ್ಯಕ್ಷ AS Patil Nadahalli ಹೇಳಿದರು.
ಬಗ್ತಾ ಇಲ್ಲ. ನಾವು ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ ತೆಗೀರಿ, ತೊಗರಿಗೆ ಖರೀದಿ ಕೇಂದ್ರ ತೆಗೀರಿ ಅಂತಂದ್ರೆ ಅವರು ವಿಧಾನಸೌಧದಲ್ಲಿ ಶಾಸಕರನ್ನ ಖರೀದಿ ಮಾಡುವಂಥ ಖರೀದಿ ಕೇಂದ್ರ ತೆಗೆದಿದ್ದಾರೆ. ನಾವು ಹೇಳಿದ್ದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ತೆಗೀರಿ ರೈತರ ಮಾಲ್ ಖರೀದಿ ಮಾಡೋಕ್ಕೆ ಅಂತ. ಈಗ ಅವರು ಸಿದ್ದರಾಮಯ್ಯಂದೊಂದು ಖರೀದಿ ಕೇಂದ್ರ ಮತ್ತು DK ಶಿವಕುಮಾರ್ದೊಂದು ಖರೀದಿ ಕೇಂದ್ರ ನಡೀತಾ ಇದೆ ವ್ಯಾಪಾರ. ಸೊ ರಾಜ್ಯದಲ್ಲಿ ಜನ ನೋಡ್ತಾ ಇದ್ದಾರೆ, ಭಾರತೀಯ ಜನತಾ ಪಕ್ಷ ರೈತರ ಪರವಾಗಿ ಹೋರಾಟ ಮಾಡ್ತಾ ಇದ್ರೆ ಕಾಂಗ್ರೆಸ್ ಪಕ್ಷ ಕುರ್ಚಿಗೋಸ್ಕರ ಹೋರಾಟ ಮಾಡ್ತಾ ಇದೆ. ಕಾಂಗ್ರೆಸ್ ಪಕ್ಷ ಶಾಸಕರನ್ನ ಖರೀದಿ ಮಾಡ್ತಕ್ಕಂಥ ಖರೀದಿ ಕೇಂದ್ರಗಳನ್ನು ತಕೊಂಡು ಕೂತಿದ್ದಾರೆ. ನಾವು ರೈತರಿಗೋಸ್ಕರ ಹೋರಾಟ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ನಿನ್ನೆ ರಾಜ್ಯಾಧ್ಯಕ್ಷರು ದಾವಣಗೆರೆಯಿಂದ ಪ್ರಾರಂಭ ಬರುತ್ತಲ್ಲ, ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ನಾನು ಹೇಳ್ತೀನಿ, ನಮಗೆ ಔಟ್ ಗೋಯಿಂಗ್ ಚೀಫ್ ಮಿನಿಸ್ಟರ್ ಬೇಡ, ಇನ್ಕಮಿಂಗ್ ಚೀಫ್ ಮಿನಿಸ್ಟರ್ ಇರಲಿ ಅಂತ. ಯಾಕಂದರೆ ಔಟ್ ಗೋಯಿಂಗ್ ಆದ್ರೆ ಏನು ಮಾಡೋಕ್ಕಾಗಲ್ಲ. ಇನ್ಕಮಿಂಗ್ ಚೀಫ್ ಮಿನಿಸ್ಟರ್ ಇದ್ದರೆ ಅಟ್ಲೀಸ್ಟ್ ರೈತರಿಗೆ ಪರಿಹಾರ ಕೊಡ್ರಪ್ಪ ಅಂತೇಳಿ ಕೊಡೋದರೆ ಆಗ್ತದೆ ಅಲ್ವಾ? ಸಿದ್ದರಾಮಯ್ಯ ಇರ್ತಾರೋ ಅಥವಾ DK Shivakumar ಆಗ್ತಾರೋ ಅಥವಾ ಇನ್ನೊಬ್ರು ಆಗ್ತಾರೋ ನಮ್ಮ ಪ್ರಶ್ನೆ ಅದಲ್ಲ. ಒಬ್ಬ ಈ ರಾಜ್ಯಕ್ಕೊಬ್ಬ ಶಾಶ್ವತವಾದಂಥ ಪರ್ಮನೆಂಟ್ ಮುಖ್ಯಮಂತ್ರಿ ಬೇಕು. ನಮ್ಮ ಶಂಕರ್ ಅವರು, ಯಾಕಂದ್ರೆ ರಾಜಕೀಯ ಹೇಳಿಕೆ ನೀವು ಕರೆಕ್ಟ್ ಸಂಬಂಧ ಇಲ್ಲ, ಅದು ನಮ್ಮ BJP ಭಾರತದಲ್ಲಿ ಎಲ್ಲೂ ಇಲ್ಲ.
ಆ ಮಾತಿನ ಹಿಂದಿನ ಮರ್ಮ.
ಉಳಿದಿರೋದು ಎರಡೇ, ಒಂದು ಕರ್ನಾಟಕ ಮತ್ತು ತೆಲಂಗಾಣ. ಇಲ್ಲಿ ಕೂಡ ಜನ ಇವತ್ತು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕಿದೀವಪ್ಪ ಅಂತ. ಅದಕ್ಕೆ ಬೆಳಗಾವಿ ಅಧಿವೇಶನ ರೈತರ ಪರ ಅಧಿವೇಶನ ಆಗಬೇಕು. ಅದಕ್ಕೆ ನಾವು ಭಾಳ ಸ್ಪಷ್ಟವಾಗಿ ಘೋಷವಾಕ್ಯ ಹಾಕೊಂಡಿದ್ದೀವಿ ಈ ಸಾರಿ. ರೈತ ಮೋರ್ಚಾದ ಹೋರಾಟದ ಘೋಷವಾಕ್ಯ ಮತ್ತು ಎಲ್ಲರೂ DP ಇಡ್ತಾ ಇದ್ದಾರೆ, ನಮ್ಮೆಲ್ಲ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರೂ DP ಇಡ್ತಾರೆ. ಏನಂದರೆ ಜನಪರ ನೋಟ, ರೈತ ಪರ ಹೋರಾಟ. ಇದು ನಮ್ಮ BJP Karnataka ರೈತ ಮೋರ್ಚಾದ ಘೋಷವಾಕ್ಯ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಅದಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು, ತಾಲೂಕಿನ ರೈತರು ಭಾಗವಹಿಸಬೇಕು ಅಂತೇಳಿ ಮಾಧ್ಯಮ ಸ್ನೇಹಿತರ ತಮ್ಮ ಮುಖಾಂತರ ನಾನು ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಪಕ್ಷಾತೀತವಾದಂಥ ರೀತಿಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು. ರೈತರು ಯಾವ ಪಕ್ಷಕ್ಕೂ ಸೇರಿಲ್ಲ, ಈ ರೈತರ ಹೋರಾಟಕ್ಕೆ ಬೆಂಬಲ ಮಾಡ್ತಕ್ಕಂಥ ಎಲ್ಲ ಸಂಘಟನೆಗಳು ಇದಕ್ಕೆ ಬೆಂಬಲ ಮಾಡಬೇಕು, ಇದರಲ್ಲಿ ಭಾಗವಹಿಸ್ಬೋದು ಅಂತಕ್ಕಂಥ.
ಪಟ್ಟಣದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಅಳಿದುಳಿದ ಬೆಳೆಗಳಿಗೆ ಕೇಂದ್ರ ಸರ್ಕಾರ ಕೊಡುವ ಬೆಂಬಲ ಬೆಲೆಯೊಂದಿಗೆ ರಾಜ್ಯ ಸರ್ಕಾರ ಖರೀದಿ ಕೇಂದ್ರಗಳನ್ನು ತೆರೆದು ರೈತರಿಗೆ ಅನುಕೂಲ ಕಲ್ಪಿಸಿಕೊಡಬೇಕು ಎಂದು ಆಗ್ರಹಿಸಿ ನವೆಂಬರ್ 27ರಂದು ಬೆಳಗ್ಗೆ 11 ಗಂಟೆಗೆ ಮುದ್ದೇಬಿಹಾಳದಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು.
ನಾವು 11 ಗಂಟೆಗೆ ಹೋರಾಟವನ್ನು ಇಲ್ಲಿಂದ ಪ್ರಾರಂಭ ಮಾಡ್ತೀವಿ. ಹೇಮರೆಡ್ಡಿ ಮಲ್ಲಮ್ಮನ ದೇವಸ್ಥಾನದ ಏನು ಪೂಜೆ ಮಾಡಿಕೊಂಡು ಇಲ್ಲಿಂದ ಹೋರಾಟ ಪ್ರಾರಂಭ ಆಗ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ. ಕೇವಲ ಪರಿಹಾರ ಅಷ್ಟೇ ಅಲ್ಲ.
ಕಾಂಗ್ರೆಸ್ ಸರ್ಕಾರದ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂತೆ 10 ಲಕ್ಷದವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಕೊಡಬೇಕು, ಡಿಸಿಸಿ ಬ್ಯಾಂಕ್ ಮೂಲಕ ಸಾಲ ನೀಡಬೇಕು, ಪಿಎಂ ಕಿಸಾನ್ ಯೋಜನೆಗೆ ಪ್ರೋತ್ಸಾಹಧನ ನೀಡಬೇಕು, ಟಿಸಿ ಕೊಡುವ ಯೋಜನೆ ಆರಂಭಿಸಬೇಕು, ಕಾಲುವೆ ತೆಗೆದಿರುವಲ್ಲಿ ಪರಿಹಾರ ಸಿಕ್ಕಿಲ್ಲ, ವಿದ್ಯುತ್ ಸ್ಟೇಷನ್ಗಳಿಗೆ ಫೀಡರ್ ಮಾಡಿಲ್ಲ, ತಾರ್ನಾಳ ಕೆರೆ ತುಂಬಿಲ್ಲ, ಹಗರಗುಂಡ ಕೆರೆ ತುಂಬಿಲ್ಲ ಎಂದು ಹೇಳಿದರು.
ಏನು ಕೇಳ್ತಾ ಇದ್ದೀವಿ ಅಂತಂದರೆ, ರಾಜ್ಯ ಸರ್ಕಾರಕ್ಕೆ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಕೇಂದ್ರ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಬೆಂಬಲ ಬೆಲೆಯಲ್ಲಿ ಎಲ್ಲ ಬೆಳೆಗಳನ್ನು ಖರೀದಿ ಮಾಡ್ತಕ್ಕಂಥ ಖರೀದಿ ಕೇಂದ್ರಗಳನ್ನು ತೆಗಿಬೇಕಾದಂಥ ಜವಾಬ್ದಾರಿ ಯಾರಿಗಿದೆ? ರಾಜ್ಯ ಸರ್ಕಾರಕ್ಕಿದೆ. ಅದನ್ನ ಪ್ರತಿ ಗ್ರಾಮ ಪಂಚಾಯತಿ ಒಂದಕ್ಕೆ ಮಾಡಬೇಕು. ಇನ್ನೂ ಹೆಚ್ಚುವರಿ ಹಣ ಕೊಡಬೇಕು ಬೇಕಿದ್ರೆ, ಹತ್ತಿನೂ ಸೇರಿದಂತೆ ನಮ್ಮಲ್ಲಿ ಬೆಳೀತಕ್ಕಂಥ ಮೆಕ್ಕೆಜೋಳ, ಹತ್ತಿ, ತೊಗರಿ, ಆಮೇಲೆ ಉಳ್ಳಾಗಡ್ಡಿ, ಪ್ರತಿಯೊಂದು ಕೂಡ ಅವಕಾಶ ಇದೆ ತೆಗಿಲಿಕ್ಕೆ.
ಮುಖಂಡರಾದ ಮಲಕೇಂದ್ರಗೌಡ ಪಾಟೀಲ್, ಪ್ರಭು ಕಡಿ, ಸೋಮನಗೌಡ ಬಿರಾದಾರ್, ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ್, ಪುರಸಭೆ ಸದಸ್ಯೆ ಸಹನಾ ಬಡಿಗೇರ್, ಸಂಜೀವ್ ಬಾಗೇವಾಡಿ, ಸಿದ್ದರಾಜ್ ಹೊಳಿ, ಎಸ್ಎಸ್ ಶಿವಣಗಿ, ಲಕ್ಷ್ಮಣ್ ಬಿಜ್ಜೂರ್, ಸಂಗಣ್ಣ ಹತ್ತಿ, ಮಹಿಳಾ ಮೋರ್ಚಾ ಅಧ್ಯಕ್ಷೆ ಎಸ್ಎಚ್ ದೇವರಳ್ಳಿ, ರಾಜು ಬಳ್ಳೊಳ್ಳಿ, ಗುರುನಾಥಗೌಡ ಬಿರಾದಾರ್, ಶ್ರೀಶೈಲ್ ದೊಡಮನಿ, ರವೀಂದ್ರ ಬಿರಾದಾರ್, ವಿಜಯ್ ಬಡಿಗೇರ್ ಇದ್ದರು.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. Thank you sir. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ, ಸಂವಿಧಾನಕ್ಕೆ, ಸಂವಿಧಾನಕ್ಕೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.